ಸರ್ ನಮಸ್ತೆ. ಮೈನ್ ರೋಡ್ ಅಟ್ಯಾಚ್ ಇರುವ ಜಮೀನು, 7.5 ಎಕರೆ ಮೈನ್ ರೋಡಿಗೆ, ಪಾವಗಡ ಹತ್ರ ಮೈನ್ ರೋಡಿಗೆ. ಈಗ ನೋಡಿ ಸರ್, ತೋರಿಸ್ತಿದೆ. ಇದೆಲ್ಲ ರೋಡು ಅಗಲ ಬರುತ್ತೆ ನೋಡಿ. ಆ ಬದೆಯಿಂದ ಹಿಡಿದು ಅಲ್ಲಿ ಬೀಳ್ಬಿಟ್ಟೈತಲ್ಲ ಹೊಂಗೆ ಮರ ಇದಾವಲ್ಲ, ಆ ಹೊಂಗೆ ಮರ ಹಿಡಿದು ಹಿಡಿದು ನೋಡಿ ಈ ಹೊಂಗೆ ಮರವರೆಗೂ ಇಷ್ಟು ಅಗಲ ರೋಡಿಗೆ ಬರುತ್ತೆ. 7.5 ಎಕರೆ ಜಮೀನಿದು, ಮೈನ್ ರೋಡ್ ಅಟ್ಯಾಚ್, ಪಾವಗಡ ಹತ್ರ. ರೀಸನಬಲ್ ಆಗುತ್ತೆ. 35 ಹೇಳ್ತಾರೆ, ರೀಸನಬಲ್ ಆಗುತ್ತೆ. ತಗೋಬೋದು, ಚೆನ್ನಾಗೈತೆ ಸರ್, ಸೂಪರ್ ಆಗೈತೆ ಜಮೀನು. ಯಾರನ್ನ ಬೇಕಿರೋರು ಕಾಂಟ್ಯಾಕ್ಟ್ ಮಾಡಿ, ಚೆನ್ನಾಗೈತೆ. ಶೇರ್ ಮಾಡಿ ಸರ್, ಯಾರಿಗನ್ನ ಬೇಕಿರೋರು ತಗೊಂತಾರೆ. ಈ ಭೂಮಿ, ಇಂಥ ಭೂಮಿ ಎಲ್ಲಿ ಸಿಗಲ್ಲ. ಮೈನ್ ರೋಡ್ ಅಟ್ಯಾಚ್ ಐತೆ, ಭಾಳ ಚೆನ್ನಾಗೈತೆ. ತೋರಿಸ್ತೀನಿ, ಮೈನ್ ರೋಡ್ ತೋರಿಸ್ತೀನಿ ಲಾಸ್ಟಿಗೆ. ಈಗ ಇಷ್ಟು ಅಲ್ಲಿ ನಿಂತಿದಾರಲ್ಲ ಇಬ್ಬರು, ಅದೇ ಮೈನ್ ರೋಡ್. ಅಲ್ಲಿ ದಾರಿ ನೋಡಿ, ದಾರಿ ನೋಡಿ ಹೋಗುತ್ತೆ ನೋಡಿ ಸರ್, ಕಾರ್ ಹೋಗುತ್ತೆ ನೋಡಿ, ಅದೇ ಮೈನ್ ರೋಡ್. ಮೈನ್ ರೋಡ್ ಅದೇ. ಆ ರೋಡಿಂದ ಇಲ್ಲಿವರೆಗೂ ಜಮೀನು 7.5 ಎಕರೆ. ರೆಡ್ ಸಾಯಲು ಭಾಳ ಚೆನ್ನಾಗೈತೆ. ಇದೆ ನೋಡಿ sir, ಮೈನ್ ರೋಡ್, ಪಾವಗಡ road, ಮೈನ್ ರೋಡ್ ಇದೆ. ಮೈನ್ ರೋಡ್ ನೋಡಿ, ಇದೇ ಜಮೀನು, ಇದೇ ಜಮೀನು, ಇದೇ ಜಮೀನು ನೋಡಿ ಸರ್. ಅಲ್ಲಿಂದ ಆ ಕರೆಂಟ್ ಕಂಬದಿಂದ ಮೈನ್ ರೋಡಿಗೆ ನೋಡಿ, ಆ ಕರೆಂಟ್ ಕಂಬವರೆಗೂ ಅಲ್ಲಿ ನಿಂತಿದ್ದಾರೆ ನೋಡಿ, ಅಲ್ಲಿವರೆಗೂ ಮೈನ್ ರೋಡ್.